ಪರಿಸರ ಉಳಿಯಲಿ. ಸಾಗುವಳಿ ಜಮೀನಿಗೆ ಹಕ್ಕು ಪತ್ರ ಕೊಡಲೇಬೇಕು. ಜನವಿರೋಧಿ ಅರಣ್ಯ ಕಾಯ್ದೆಗಳು ಎಲ್ಲ ರದ್ದಾಗಲಿ. ಜನರಿಗೆ ಕೊಟ್ಟಿರುವ ನೋಟಿಸ್ ಅನ್ನು ಕೂಡಲೇ ಹಿಂಪಡೆಯಬೇಕು. ಜನರಿಗೆ ಕೊಟ್ಟಿರುವ ನೋಟಿಸ್ ಅನ್ನು ಕೂಡಲೇ ಹಿಂಪಡೆಯಬೇಕು. ಜನವಿರೋಧಿ ಎಲ್ಲ.
ಇವತ್ತು 12ನೇ ತಾರೀಕು ಜನವರಿ, ಕಳಸಾ ತಾಲೂಕಿನ ಎಲ್ಲ ರೈತರು, ಕೃಷಿ ಕೂಲಿ ಕಾರ್ಮಿಕರು, ಬಡವರು ಇವತ್ತು ಕಳಸಾ DFO ಕಚೇರಿ ಮುಂದೆ, ಕಳಸಾ ಫಾರೆಸ್ಟ್ ಆಫೀಸ್ ಮುಂದೆ ಒಂದು ಬೃಹತ್ತಾದಂಥ ಕಳಸ ಪೇಟೆಯಲ್ಲಿ ಮೆರವಣಿಗೆ ಮಾಡಿ ನಾವು ಇವತ್ತು ಅರಣ್ಯ ಕಚೇರಿಯ ಮುಂದೆ ಬೃಹತ್ ಧರಣಿಯನ್ನು ಮಾಡಿದ್ವಿ. ಧರಣಿಯಲ್ಲಿ ಬಹಳ ಮುಖ್ಯವಾಗಿ ಕಳಸ ತಾಲೂಕಿನಲ್ಲಿ ಯಾರು ಭೂರಹಿತರಿದ್ದಾರೋ, ಯಾರು ನಿವೇಶನ ರಹಿತರಿದ್ದಾರೋ ಅವರಿಗೆ ನಿವೇಶನ ಮತ್ತು ಭೂಮಿ ಕೊಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಲಾಯಿತು. ಇತ್ತೀಚೆಗೆ ಒಂದು 15 ದಿವಸದ ಕೆಳಗಡೆ ಕಳಸ ತಾಲೂಕಿನಲ್ಲಿ ಹಲವರಿಗೆ ಅರಣ್ಯ ಇಲಾಖೆ ನೋಟಿಸನ್ನು ಕೊಟ್ಟಿತ್ತು. ಈ ನೋಟಿಸ್ ಕೊಟ್ಟು ಆತಂಕಿತರಾದ ಜನ ಇವತ್ತೆಲ್ಲರೂ ಕೂಡ ಇವತ್ತು ಬೀದಿಗೆ ಬಂದು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಲ್ಲಿನ DFO ಅವರು ಖುದ್ದಾಗಿ ಹಾಜರಾಗಿ ನಾವು ನಮ್ಮ ಹಕ್ಕೊತ್ತಾಯಗಳನ್ನು ಅವ್ರ ಮುಂದೆ ಎಲ್ಲವೂ ಹೇಳಿದ್ವಿ. ನೀವು ಬಲಾಢ್ಯರ ಒತ್ತುವರಿಯನ್ನು ತೆರವು ಮಾಡಿ ಬಡವರಿಗೆ ಏನು ಭೂಮಿಯನ್ನು ನಿವೇಶನವನ್ನು ಕೊಡಬೇಕಾಗಿತ್ತು ನೀವು ಕೊಡಬೇಕು ಅನ್ನೋದನ್ನು ಹೇಳಿದ್ವಿ. ಫಾರ್ಮ್ 53, ಫಾರ್ಮ್ 57, 94C ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದಾರೋ ಅವ್ರಿಗೆ ಕೂಡಲೇ ಮಂಜೂರು ಮಾಡಬೇಕು ಮತ್ತು ನೋಟಿಸ್ ಯಾರಿಗೆ ಕೊಟ್ಟಿದ್ದಾರೋ ಆ ನೋಟಿಸನ್ನು ವಾಪಸ್ ಪಡಿಬೇಕು ಮತ್ತು ಅವರಿಗಿರುವಂಥ ಆತಂಕವನ್ನು ದೂರ ಮಾಡಬೇಕಂತ ಮನವಿಯನ್ನು ಅವರಿಗೆ ನಾವು ಮಾಡಿದ್ವಿ. ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಬಹಳ ಮುಖ್ಯವಾಗಿ ಅವ್ರು ಹೇಳಿದ್ದು 3 ಎಕರೆ ಮತ್ತು 3 ಎಕರೆಗಿಂತ ಕಡಿಮೆ ಯಾರು ಜಮೀನನ್ನು ಹೊಂದಿದಾರೋ ಅವರು ಯಾರನ್ನೂ ಕೂಡ ಒಬ್ಬೇ ಒಬ್ಬ ವ್ಯಕ್ತಿಯನ್ನು ನಾವು ಎತ್ತಂಗಡಿ ಆಗಲಿ ಅವ್ರನ್ನ ಕುಲ್ಲ ಮಾಡಿಸೋದಾಗಲಿ ಮಾಡೋದಿಲ್ಲ, ಅದಕ್ಕಿಂತ ಹೆಚ್ಚಿನ ಒತ್ತುವರಿಯನ್ನು ಮಾಡಬಾರ್ದು ಅಂತ ಹೇಳಿ ಅವರು ಮನವಿಯನ್ನು ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಜಾಯಿಂಟ್ ಸರ್ವೆಯನ್ನು ಫಾರೆಸ್ಟ್ ಇಲಾಖೆ ಮತ್ತು ಕಂದಾಯ ಇಲಾಖೆ ಎರಡೂ ಸಲ ಜಾಯಿಂಟ್ ಸರ್ವೆ ಮಾಡಿ DC ಇದೇನು ರಿಸರ್ವ್ ಏನಿದೆಯೋ 2002ನೇ ಇಸ್ವಿಯಲ್ಲಿ ಇಲ್ಲಿನ ಗೋಪಾಲಕೃಷ್ಣ ಗೌಡರು 1,38,000 ಎಕರೆಯನ್ನು ಕಂದಾಯ ಭೂಮಿಯನ್ನು ಅರಣ್ಯ ಇಲಾಖೆಯನ್ನು ಪರಿವರ್ತನೆ ಮಾಡಿದ್ರು. ಅದನ್ನು ಕೂಡ ವಾಪಸ್ ತಗೋಬೇಕು ಅಂತ ಹೇಳಿ ನಾವು ಮನವಿಯನ್ನು ಅವರಿಗೆ ಮಾಡಿದ್ದೀವಿ. ಸಕಾರಾತ್ಮಕ ಸ್ಪಂದಿಸಿದ್ದಾರೆ. ಯಾರಾದರೂ ಒಂದು ನೋಟಿಸ್ಗೆ ಏನಾದರೂ ತೊಂದರೆ ಆದರೆ ಅರಣ್ಯ ಇಲಾಖೆಯಿಂದ ನೀವೇ ಹೊಣೆ ಆಗ್ತೀರಿ ಅನ್ನುವ ಮಾತನ್ನು ಹೇಳಿದ್ರಿ. ಮುಂದಾಗುವ ರೈತರ ಎಲ್ಲ ಅನಾನುಕೂಲತೆಗಳಿಗೆ, ಅವರ ಆತಂಕಗಳಿಗೆ ನೀವು ಪರಿಹಾರ ದೊರಕಿಸ್ಕೊಡ್ಬೇಕು. ಆದಷ್ಟು ಬೇಗ ಹತ್ತು ಹಲವಾರು ಸಂಕೀರ್ಣವಾದ ಮತ್ತು ಸಮಸ್ಯಾತ್ಮಕವಾದ ಸಮಸ್ಯೆಗಳು, ಬಿಕ್ಕಟ್ಟುಗಳು ಮಲೆನಾಡಲ್ಲಿದೆ. ಅದೆಲ್ಲವಕ್ಕೂ ಕೂಡ ಪರಿಹಾರವನ್ನು ನೀವು ಒದಗಿಸಬೇಕು ಅಂತ ಹೇಳಿದ್ದೀವಿ. ಅವರು ಸಕಾರಾತ್ಮಕ ಸ್ಪಂದಿಸಿದ್ದಾರೆ.
ಸರ್, ನಿಮ್ಮ ಹೆಸರು?
ಇವತ್ತಿನ ದಿನ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಾ, ಏನಕ್ಕೋಸ್ಕರ ಮಾಡ್ತಾ ಇದ್ದೀರಾ?
ಇವತ್ತಿನ ಉದ್ದೇಶ ಏನಂದರೆ, ಕಳಸ ಮತ್ತು ಮೂಡಿಗೆರೆ ತಾಲೂಕಿನ ಹಲವಾರು ಏನು ಬಡ ರೈತರು ಅಲ್ಪ ಸ್ವಲ್ಪ ಜಮೀನು ಮಾಡ್ಕೊಂಡಿದ್ದಾರೋ ಅವರಿಗೆ ಎಲ್ಲ ಕಡೆನೂ ಕೂಡ ಅದನ್ನು ತೆರವುಗೊಳಿಸಬೇಕು ಅಂತ ನೋಟಿಸ್ಗಳನ್ನು ಕೊಟ್ಟಿದೆ ಫಾರೆಸ್ಟ್ ಡಿಪಾರ್ಟ್ಮೆಂಟು ಮತ್ತು ಸರ್ಕಾರ. ಅದನ್ನು ಹಿಂಪಡಿಬೇಕು. ಮತ್ತು ಅಲ್ಲಿ ಬದುಕ್ತಿರುವಂಥ ಎಲ್ಲ ಅಲ್ಪ ಸ್ವಲ್ಪ ಜಮೀನು ಕೃಷಿಯನ್ನು ಮಾಡ್ಕೊಂಡಿರೋರಿಗೆ ತಕ್ಷಣ ಮೂಲ ಹಕ್ಕುಪತ್ರ ಕೊಡಬೇಕು ಆ ಜಮೀನಿಗೆ. ಅಲ್ಲಿ ಏನು ಮೂಲಭೂತ ಸೌಲಭ್ಯದ ಕೊರತೆ ಆಗಿದೆ, ರಸ್ತೆ ಇರ್ಬೋದು, ಇನ್ಯಾವುದೋ ಒಂದು ಅಲ್ಲಿ ಹಳ್ಳಿಯ ಕಾಮಗಾರಿ ಕೆಲಸ ಇರ್ಬೋದು, ಅದನ್ನು ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆ ತಡಿಬಾರ್ದು. ಅಲ್ಲಿನ ಎಲ್ಲ ಹಳ್ಳಿಗಳಿಗೂ ಅಭಿವೃದ್ಧಿ ಆಗಬೇಕು ಅನ್ನುವಂಥ ಉದ್ದೇಶನ ಇಟ್ಕೊಂಡು ಯಾವುದೇ ರೀತಿಯ ಅರಣ್ಯ ಇಲಾಖೆ ಕಿರುಕುಳಗಳು ಇನ್ನು ಕಳಸ ಮತ್ತು ಮೂಡಿಗೆರೆ ತಾಲೂಕಿನಲ್ಲಾಗಿರ್ಬೋದು, ಇಡೀ ಮಲೆನಾಡಿನಲ್ಲಾಗಿರ್ಬೋದು, ಈ ರೀತಿಯ ಅರಣ್ಯ ಇಲಾಖೆಯ ಏನು ಜನವಿರೋಧಿ ಕಾನೂನುಗಳನ್ನು ಹಿಂಪಡಿಬೇಕನ್ನುವಂಥ ಉದ್ದೇಶದಿಂದ ನಾವು ಇವತ್ತು ಕಳಸದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು.
ನಿಮ್ಮದೇ ಊರು?
ನಮ್ಮದು ರಾಧಾ ಹಾಗಲಗಂಚಿ, ಶೃಂಗೇರಿ, ಕರ್ನಾಟಕ ಜನಶಕ್ತಿ ಮಹಿಳಾ ಮುನ್ನಡೆ.
ಸರ್, ಇವತ್ತು ಕಳಸ ತಾಲೂಕಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕೂಡ ಕೈಗೊಂಡಿದ್ದೀರಾ. ಅರಣ್ಯ ಇಲಾಖೆ ಕಚೇರಿ ಎದುರುವರೆಗೂ ಕೂಡ ಇವತ್ತು ಪ್ರತಿಭಟನೆ ಕೂಡ ಹಮ್ಮಿಕೊಂಡಿದ್ರಿ. ಯಾವ ವಿಚಾರಕ್ಕೋಸ್ಕರ ಸರ್ ಇವತ್ತು ಪ್ರತಿಭಟನೆ ಮಾಡಿದ್ದೀರಾ?
ನಮಗೆ ಸೆಕ್ಷನ್ 4 ಮತ್ತು ಸೆಕ್ಷನ್ 17 ಮಾಡ್ತೀವಿ ಅಂತೇಳಿ ಒಂದಷ್ಟು ರೈತರಿಗೆ ನೋಟಿಸ್ ಕೊಟ್ಟಿದ್ದರು. ಒಂದು ಆ ಆತಂಕ, ಎರಡನೇದು 51, 53 ಮತ್ತು 94 ಏನು ಬಡವರು ಒಂದು ಮನೆ ಕಟ್ಕೊಂಡಿದ್ದಾರೋ ಅವ್ರ ಮನೆ ಕಟ್ಕೊಂಡಿದ್ದಕ್ಕೆ ಒಂದು ಹಕ್ಕುಪತ್ರ ಕೊಡಬೇಕಾದ್ರೆ ನಿಮಗೆ ಫಾರೆಸ್ಟ್ ಒಪಿನಿಯನ್ ಬೇಕು ಅಂತ ಕೇಳ್ತಾರೆ, NOC ಕೇಳ್ತಾ ಇದ್ದಾರೆ. ಬಟ್ ಅರಣ್ಯ ಇಲಾಖೆಯವರು ಯಾರಿಗೂ NOCಯನ್ನು ಕೊಡ್ತಾ ಇಲ್ಲ. ಇದರಿಂದ ಏನಾಗುತ್ತೆ, ಹಕ್ಕುಪತ್ರ ಕೊಡಲಿಕ್ಕೂ ಸಮಸ್ಯೆ ಆಗ್ತಾದೆ. ಎರಡನೇದಾಗಿ ಹಕ್ಕುಪತ್ರ ಕೊಟ್ಟವ್ರಿಗೆ ಕೂಡ ಲೋನ್ಗೇನೋ ಮಾಡಬೇಕಂದ್ರೆ ಅದು ಕೂಡ ಸಮಸ್ಯೆ ಆಗ್ತಿದೆ. ಅದಕ್ಕೆ ಇವತ್ತು ಅರಣ್ಯ ಇಲಾಖೆಯವರು ಯಾವುದೇ ರೀತಿ ನೋಟಿಸನ್ನು ಕೊಡಬಾರ್ದು ಮತ್ತು ಯಾವುದೇ ರೀತಿ ಜನವಸತಿ ಇರೋ ಪ್ರದೇಶನ ಸೆಕ್ಷನ್ 4(1) ಮಾಡಬಾರ್ದು ಮತ್ತು ಸೆಕ್ಷನ್ 17ಗೆ ನಾನು ರೆಫರ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಇವತ್ತು ನಾವು ಪ್ರತಿಭಟನೆ ಹಾಗೂ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಈಗ ಸೆಕ್ಷನ್ 17 ಕೂಡ ರದ್ದು ಮಾಡಬಾರ್ದು, 4 ಅಂತ ಹೇಳ್ತೀರಾ, ಇದ್ರ ಬಗ್ಗೆ ಏನಂತ ಹೇಳ್ತೀರಾ ಸರ್? ಈ ಕಳಸ ಭಾಗದಲ್ಲಿ ಯಾವ ರೀತಿ ಸಮಸ್ಯೆ ಎದುರಿಸ್ತಾ ಇರಾ ಸರ್ ಜನರು?
ಸರ್, ನಾನು ಯಾಕೆ ಸೆಕ್ಷನ್ 17 ಮಾಡಬಾರ್ದು ಅಂತ ಹೇಳ್ತಿದ್ದೀನಿ ಅಂದರೆ, ಒಂದು ಸಲ ಸೆಕ್ಷನ್ 17 ಆಯಿತು ಅಂದರೆ ಅದು ಆಮೇಲೆ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದ ಕೈಯಲ್ಲಿ ಇರಲ್ಲ ಆ ಭೂಮಿಯನ್ನು ಮತ್ತೆ ಮಂಜೂರು ಮಾಡಲಿಕ್ಕೆ. ಅದರಿಂದ ಮತ್ತೆ ಕೇಂದ್ರ ಸರ್ಕಾರಕ್ಕೆ ಕೂಡ ಅದು ಪವರ್ಸ್ ಇಲ್ಲ. ಅದು ಆಮೇಲೆ ಗ್ರೀನ್ ಬೆಂಚಿಗೆ ಹೋಗಬೇಕಾಗತ್ತೆ. ಗ್ರೀನ್ ಬೆಂಚಲ್ಲಿ ಅದನ್ನು ನಿಮಗೆ ಅದನ್ನು ಬಿಟ್ಕೊಡ್ಬೇಕಾಗತ್ತೆ ರಾಜ್ಯ ಸರ್ಕಾರಕ್ಕೆ. ಅಂದರೆ ಜನಗಳು ಇಷ್ಟೇ ಅಲ್ಲ, ಈಗ ಇರೋರು ಮಾತ್ರ ಜನಗಳಲ್ಲ, ಇವರಲ್ಲದೆ ಈಗ ಮಕ್ಕಳು ಮರಿ ಇದ್ದಾರೆ. ಅವರು ಒಂದು ಮನೆಯಲ್ಲಿ 4-5 ಜನ ಇದ್ದರೆ ಅವನಿಗೆ ನಾಳೆ ಒಂದು ಮನೆ ಕಟ್ಕೊಳ್ಬೇಕಾಗತ್ತೆ. ಮತ್ತು ಲೈನ್ಗಳಲ್ಲಿ ಜನಗಳಿದ್ದಾರೆ, ಅವರಿಗೆ ಇದುವರೆಗೆ ಅವರ ಅಜ್ಜನಿಗಾಗಲಿ ಅವರ ಅಪ್ಪ ಅಮ್ಮನಿಗಾಗಲಿ ಅಥವಾ ಯಾರಿಗೂ ಕೂಡ ಒಂದು 30-40 ಸೈಟ್ ಕೂಡ ಇಲ್ಲ. ಇವರು ಸೆಕ್ಷನ್ 17 ಮಾಡಿದ್ರು ಅಂದರೆ ಏನಾಗುತ್ತೆ ಅಂದರೆ, ಮುಂದಿನ ದಿನಗಳಲ್ಲಿ ಆ ಜನಗಳಿಗೆ ಒಂದು ಸೈಟ್ ಕೊಡಲಿಕ್ಕೆ ಕೂಡ ರಾಜ್ಯ ಸರ್ಕಾರದ ಕೈಲಿ ಭೂಮಿ ಉಳಿಯಲ್ಲ. ಇದು ಯಾವುದೇ ಸರ್ಕಾರ ಬಂದರೂ ಕೂಡ, ಅದು BJP ದಳ ಕಾಂಗ್ರೆಸ್ ಅಂತಲ್ಲ, ಯಾವುದೇ ಸರ್ಕಾರ ಬಂದರೂ ಕೂಡ ಆ ಜನಗಳಿಗೆ ಒಂದು ಸೈಟ್ ಕೊಡ್ಲಿಕ್ಕೆ ಕೂಡ ಭೂಮಿ ಉಳಿಯಲ್ಲ, ಅದೆಲ್ಲ ಅರಣ್ಯವಾಗಿ ಪರಿವರ್ತನೆ ಆಗಿಬಿಡುತ್ತೆ. ಈ ಕಾರಣಕ್ಕೆ ನಾವೇನು ಹೇಳ್ತಿದ್ದೀವಿ ಅಂದರೆ, ನಮ್ಮ ರಾಜ್ಯ ಸರ್ಕಾರಕ್ಕೆ ಎಷ್ಟು ಬೇಕು ಅಂದರೆ ಈ ಜನಗಳ ಅನುಕೂಲಕ್ಕಾಗಿ ಮತ್ತು ಸರ್ಕಾರಿ ಉದ್ದೇಶಗಳಿಗಾಗಿ, ಈ ಎಲ್ಲ ಉದ್ದೇಶಗಳಿಗಾಗಿ ಭೂಮಿ ಬೇಕಾಗಿರೋದ್ರಿಂದ ಸೆಕ್ಷನ್ 17 ಮಾಡಬಾರ್ದು ಅನ್ನೋದು ಕೂಡ ನಮ್ಮದೊಂದು ಹಕ್ಕೊತ್ತಾಯ ಇದರಲ್ಲಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ವಾಸು ಅಂತೇಳಿ, ಇಲ್ಲಿ ಜನಪರವಾಗಿ ಕೆಲಸ ಮಾಡ್ತೀನಿ.
ನೋಟಿಫಿಕೇಷನ್ ಅಂದರೆ 2001 2002ರಲ್ಲಿ ಅಂದಿನ ಜಿಲ್ಲಾಧಿಕಾರಿಗಳು ನಮ್ಮ ಚಿಕ್ಕಮಗಳೂರು ಜಿಲ್ಲೆಯ 55,000 ಹೆಕ್ಟರ್ ಪ್ರದೇಶವನ್ನು ಅರಣ್ಯ ಅಂಥೇಳಿ ಘೋಷಣೆ ಮಾಡಿದರು. ಅದೀಗ ಫೈನಲ್ ಮಾಡುವ ಉದ್ದೇಶದಿಂದ ಇವತ್ತು 17 ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಇವರಿಗೆಲ್ಲ ನೋಟಿಸನ್ನು ಕೊಡ್ತಾ ಇದ್ದಾರೆ. ಅವತ್ತು ಏನು ಹೇಳಿದೆ ಅಂತ ಹೇಳಿದ್ರೆ, ಇದು ಈ ಬಗ್ಗೆ 2007 ಸೆಪ್ಟೆಂಬರ್ನಲ್ಲಿ ಕೊಪ್ಪದಲ್ಲಿ ಈ ಜಿಲ್ಲಾಧಿಕಾರಿಗಳು ಮಾಡಿದಂತಹ ಒಂದು ಆದೇಶದ ಬಗ್ಗೆ ಒಂದು ಚರ್ಚೆ ನಡೀತು. ಅಲ್ಲಿ ಆಗ PCCF Kishan Sugar ಅಂತ ಹೇಳ್ಕೊಂಡು ಕೂಡ ಬಂದಿದ್ದರು. ಅವರು ಹಿಂದೆ ಕೊಪ್ಪದಲ್ಲಿ DF ಆಗಿದ್ದರು, ನಂತರ ಕನ್ಸಲ್ಟರ್ ಮಂಗಳೂರಲ್ಲಿ ಇದ್ದರು, ನಂತರ CCF ಆಗಿ ಬೆಂಗಳೂರಿಗೆ ಹೋಗಿದ್ದರು. ಅಲ್ಲಿ ಕೊಪ್ಪದಲ್ಲಿ ಒಂದು ಚರ್ಚೆ ನಡೀತು. ಆವಾಗ ಏನು ಹೇಳುತ್ತೆ ಹೇಳಿದರೆ, 10,000 ಹೆಕ್ಟರ್ ಪ್ರದೇಶವನ್ನು ಅಂದರೆ 25,000 ಎಕರೆಯನ್ನು ಜನರಿಗಾಗಿ ಬಿಡ್ತೀವಿ. ಆದರೆ 4 ವಿಧಾನದ ಜನರಿಗೆ ಏನೇನೂ ತೊಂದರೆ ಇಲ್ಲ. ಒಂದು 50-53ಲಿ ಅರ್ಜಿ ಕೊಟ್ಟವರು, ಮತ್ತೊಂದು TT ಗಡ್ಡೆಗಳನ್ನು ಕಟ್ಟಿದವರು, ಇನ್ನು ಬರೀ ಮನೆಗಳನ್ನು ಕಟ್ಟಿಕೊಂಡು ವಾಸ ಮಾಡಿದಂಥವರು, ಇಂಥವರಿಗೆ ಯಾವುದೇ ಕಾರಣ ಕೂಡ ನಾವು ಇದರಲ್ಲಿ ಗೋಪಾಲಕೃಷ್ಣಗೌಡ ಆದೇಶದಲ್ಲಿ ಬಂದಿದ್ದರೂ ಕೂಡ ಅವ್ರಿಗೆ ತೊಂದರೆ ಮಾಡೋದಿಲ್ಲ ಅಂತೇಳಿ ಅವತ್ತೇ ಹೇಳಿದರೆ ಅದು ಆದೇಶ ಕೂಡ ಆಗಿದೆ. ಆದರೆ ನಾವತ್ತು ಏನು ವಾದ ಮಾಡೋದು ಅಂತ ಹೇಳಿದರೆ, ಆ 10,000 ಹೆಕ್ಟರ್ ಬಿಡ್ತೀವಿ ಅಂತ ಹೇಳಿದಾಗ ಈಗ ನೀವು ಕೃಷಿ ಮಾಡಿದ್ ಬಿಡ್ತಾ ಹೋಗ್ತೀವಿ ಅಂತೇಳಿ ಸರ್ವೆ ಮಾಡ್ತಾ ಹೋಗ್ತೀರಿ, 10,000 ಹೆಕ್ಟರ್ ಸಾಕಾಗೋದಿಲ್ಲ, ಇನ್ನೂ ಹೆಚ್ಚಿಗೆ ಕೃಷಿಕರು ಉಳ್ಕೊಳ್ತಾರೆ, ಆವಾಗ ಜಾಸ್ತಿ ಬಂದರೆ ಅಂತ ಕೇಳಿದಾಗ ಇಲ್ಲ ಅದನ್ನು ಬಿಡ್ತೀವಿ ಅಂದರು. ಆದರೆ ಆದೇಶ ಏನು ಮಾಡಿದ್ರೆ 10,000 ಹೆಕ್ಟರ್ ಮಾತ್ರ ಮಾಡಿ 25,000 ಎಕರೆ ಮಾತ್ರ ಮಾಡಿದ್ದಾರೆ, ಅದು ಮಾಡಿಲ್ಲ. ಈಗ ಸ್ವಲ್ಪ ಗೊಂದಲ ಅಲ್ಲಿ ಇದೆ. ನಾಳೆ ಸರ್ವೆ ಮಾಡ್ತಾ ಹೋದಾಗ ಇನ್ನೂ ಒಂದು ಆ ಬಗ್ಗೆ 10,000 ಹೆಕ್ಟರ್ ಸಾಕಾಗ್ತಿಲ್ಲ, ಇನ್ನೂ ಹೆಚ್ಚಿನ ಕೃಷಿ ಮಾಡಿದ್ರೆ ಬಿಡಬೇಕು ಅಂತೇಳಿ ನಾಳೆ ಏನಾದ್ರು ಇದ್ರ ಗೊಂದಲ ಆದರೆ ಮತ್ತೊಂದು ಹೋರಾಟ ಮಾಡುವಂಥ ಅವಕಾಶ ಇದ್ದೇ, ಅದು ಹೇಳೋಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅವತ್ತು ಅಂದ 10,000 ಹೆಕ್ಟರ್ ಮಾತ್ರ ಆಗಿದ್ದು ಇನ್ನು ಜಾಸ್ತಿ ಬೆಳಕಾಗಲ್ಲ ಅಂತೇಳಿ ಮತ್ತೊಂದು ಹೋರಾಟ ಮಾಡಲೇಬೇಕಾಗುತ್ತೆ. ಮತ್ತಿನ್ನು 57ರಲ್ಲಿ ಏನು ಮಾಡೋದು ಅಂತ ಹೇಳಿದರೆ, ಅದು ಮಲೆನಾಡಿಗರಿಗೆ ಯಾವುದೇ ಒಂದು ಪ್ರಯೋಜನ ಇಲ್ಲದ ರೀತಿಯಲ್ಲಿ ಮಾಡಾಕಿದೆ. ಅದರಲ್ಲಿ ಯಾಕೆಂತ ಹೇಳಿದ್ರೆ ವಾಣಿಜ್ಯ ಬೆಳೆಗಳಿಗೆ ಅಲ್ಲಿ ಮೆನ್ಷನ್ ಮಾಡ್ತಾ ಇಲ್ಲ, ಕೇವಲ ಏನಿದ್ರು ಖುಷ್ಕಿ ಭೂಮಿ ಮಾತ್ರ ಬರುತ್ತೆ. ಇದು ಬಯಲುಸೀಮೆ ಜನರಿಗೆ ಪ್ರಯೋಜನ ಆಗುತ್ತೆ. ಅದನ್ನು ಕೂಡ ನಾವು ನಮ್ಮ ಮನವಿಯಲ್ಲಿ ಕಾಣಿಸ್ತೀವಿ. ಇದು ಮಲೆನಾಡು ಜನರಿಗೆ ಈ ಅರ್ಜಿಗಳಿಂದ ಇದಾಗ್ತಿಲ್ಲ, ಅದನ್ನು ನೀವು ತಿದ್ದುಪಡಿ ಮಾಡಿ ಮಲೆನಾಡಿಗೆ ಅನುಕೂಲ ಹಾಗೆ ಮಾಡಬೇಕು ಅಂತೇಳಿ ಕೇಳಿದೇವಿ. ಅಂದರೆ ಮಲೆನಾಡಿನ ಅನುಕೂಲ ಅಂದರೆ ಇದು 2005ರಿಂದ ಕೃಷಿ ಇರಬೇಕು. ಅಂದರೆ ಈಗ ಏನು ಅರಣ್ಯ ಸಚಿವರು 2015 ಮಾಡಿದವರಿಗೆ ಯಾವುದೇ ಕಾರಣಕ್ಕೂ ಬಿಡುದು ಅಂತ ಹೇಳಿದಂಗೆ ಅದು ಖಡಾಖಂಡಿತವಾಗಿ ಇದ್ದೇ ಇದೆ ಅದು. ಆದರೆ ಆ ಜನಗಳು ಕೂಡ ಏನಾಗ್ತದೆ ಅಂತ ಹೇಳಿದ್ರೆ, ಏನು ಸಮಸ್ಯೆ ಇಲ್ಲದಾಗ ಒಂದು ರೀತಿ ಕೃಷಿ ಮಾಡ್ಕೊಂಡು ಹೋಗ್ತಾರೆ. ಬಡವ್ರ ಕಂಡು ಮಾಡೋದು ತಪ್ಪು ಅಂತ ಹೇಳ್ಬೇಕು. ಯಾಕಂದರೆ ಜನಸಂಖ್ಯೆ ಏರ್ತಾನೆ ಇರುತ್ತೆ, ಬದುಕು ಆಗಲೇಬೇಕಾಗಿರುತ್ತೆ. ಎಲ್ಲರೂ ಕೂಡ ಒಂದು ಇದಕ್ಕೆ ಸಿಟಿಗೆ ಹೋಗಿ ಬದುಕಲಿಕ್ಕೆ ಆಗ್ತಾ ಇಲ್ಲ, ಇಲ್ಲೇ ಏನೋ ಬದುಕಿದ್ದಾರೆ. ಇದು ಕೂಡ ಎಲ್ಲ ಯಾವುದೇ ಕಾನೂನುಗಳು ಅಂತಿಮ ಅಂತ ಹೇಳಕ್ಕೆ ಬರೋದಿಲ್ಲ. ಹೋರಾಟ ಮಾಡ್ಕೊಂಡು ಹೋದಾಗ ಕಾನೂನು ಕೂಡ ಬದಲಾವಣೆ ಆಗಲೇಬೇಕಾಗುತ್ತೆ, ಅದು ಆಗಲೇಬೇಕು. ಯಾವುದೇ ಕಾರಣಕ್ಕೂ ಜನಕ್ಕೆ ತೊಂದರೆ ಆದರೆ ಹೋರಾಟ ಮಾಡಲೇಬೇಕಾಗುತ್ತೆ. ಹೋರಾಟದಿಂದಲೇ ಕಾನೂನು ಬದಲಾವಣೆ ಆಗ್ತಿರುವಂಥದ್ದು.
ಬಹುಶಃ ಫಿಸಿಕಲ್ ಆಗಿ ಸರ್ವೆ ಆಗಿದೆ ಇಲ್ಲೋ ಗೊತ್ತಿಲ್ಲ. ಒಂದಷ್ಟು ಸರ್ವೆ ನಂಬರ್ಗಳನ್ನ ಅವತ್ತು ಫೋರ್ ನೋಟಿಫಿಕೇಶನ್ ಮಾಡಿದ್ದಾರೆ. ಇವಾಗ ಸೆಕ್ಷನ್ 17 ಆದ್ರೆ ಅದು ಮೀಸಲು ಅರಣ್ಯ ಆಗೋಗ್ತದೆ. ಸೊ ಅದರಿಂದ ಒಂದು ಮನವಿ ಏನಪ್ಪಾ ಎಲ್ಲ ಕೃಷಿಕರ ಪರವಾಗಿ ಅಂದ್ರೆ, ನೀವು ಈಗಾಗಲೇ 4(1 ನೋಟಿಫಿಕೇಶನ್ ಮಾಡಿರೋ ಜಾಗದಲ್ಲಿ ನೂರಾರು ಬಡವರು, ವಿಶೇಷವಾಗಿ ತೋಟ ಕಾರ್ಮಿಕರು ಕೂಡ ಸಂಜೆ ಹೊತ್ತಿಗೆ ಕೆಲಸ ಬಿಟ್ಟು ಹೋಗಿ ಒಂದೆರಡು ಎಕರೆ ಜಮೀನಲ್ಲಿ ಕೃಷಿ ಮಾಡಿದ್ದಾರೆ. ಅವ್ರ ಭೂಮಿಯನ್ನು ಉಳಿಸ್ಕೊಳ್ಳಿ. ಸೆಕ್ಷನ್ 17 ಮಾಡೋ ಒಂದು ಪ್ರಸ್ತಾಪವನ್ನ ಕೈಬಿಟ್ಟು ಈವರೆಗೆ ಏನೇನು ಫೋರ್ ನೋಟಿಫಿಕೇಶನ್ ಆಗಿದೆಯೋ ಅರ್ಹರು ಯಾರಿದ್ದಾರೆ, ನಾವು ಖಂಡಿತವಾಗಿ ಕೇಳ್ತಿರೋದು ಅರ್ಹರ ಪರವಾಗಿ ಮಾತ್ರ. ಅರ್ಹರು ಯಾರಿದ್ದಾರೆ, ಯಾರು ಭೂ ರೈತರಿದ್ದಾರೆ, ಯಾರಿಗೆ ಜಮೀನು ಮಾಲೀಕತ್ವ ಇಲ್ಲ, ಅವ್ರಿಗೆ ದಯಮಾಡಿ ಭೂಮಿಯ ಹಕ್ಕುಪತ್ರವನ್ನು ಕೊಡಿ. ಅಂತವ್ರ ಪರವಾಗಿ ಅರಣ್ಯ ಇಲಾಖೆ ನಿಲ್ಬೇಕು ಅಂತ ಜನಪ್ರತಿನಿಧಿಗಳು ಕೂಡ ಈ ಮೂಲಕ ಒಂದು ಮನವಿಯನ್ನು ಮಾಡ್ತೇನೆ. ಎಲ್ರಿಗೂ ನಮಸ್ಕಾರ.
53, 57, 94 ಏನ್ ಅರ್ಜಿ ಕೊಟ್ಟಿದ್ದೀವಿ, ಅದು ಬಗೆಹರಿಯುವ ತನಕ ಯಾರಿಗೂ ಸಹ ನೀವು ನೋಟಿಸ್ ಕೊಡೋಂಗಿಲ್ಲ. ಯಾಕೆ ಅದೇ ಇತ್ಯರ್ಥ ಆಗಿಲ್ಲ. ಸರ್ಕಾರದ ಇದರಲ್ಲಿದೆ, ಸುಪರ್ದಿದೆ. ಆ ಸರ್ಕಾರ ನಮಗೆ 53, 57 ಇದೆಲ್ಲ ಏನು ಕೊಟ್ಟಿದೆ, ಅರ್ಜಿ ಕೊಟ್ಟು ಈಗ ಅದು RTC ಅರಣ್ಯ ಅಂತ ಬರುವಂತಂದ್ರೆ ಅದು ಎಷ್ಟು ಮೋಸ ಆಗಿದೆ. ಅದು ಬಗೆಹರಿಯೋ ತನಕ ಅರಣ್ಯ ಇಲಾಖೆ ಯಾವ ರೈತರಿಗೂ ತೊಂದರೆ ಕೊಡಬಾರ್ದು. ಅರಣ್ಯ ಇಲಾಖೆ ಏನ್ ತಿಳ್ಕೊಂಡಿದ್ರೆ ಒಂದು ನೋಟಿಸ್ ಕೊಟ್ಟು ಬಿಟ್ರೆ ಮುಗಿದೋಯ್ತಂತ. ನಿಜವಾಗ್ಲೂ ನಮ್ಗೆ ಹಲವಾರು ಫೋನ್ಗಳು ಬಂದಿವೆ. 10 ಮೂಟೆ ಕಾಪಿ ಆಗಲಿ ಒಂದು ನೋಟಿಸ್ ಕೊಟ್ಬಿಟ್ರೆ ಅವ್ನು ಭಯದಲ್ಲಿ ಬರ್ತಾ ಇದ್ದಾನೆ. ಒಬ್ಬ ರೈತ ಏನಾದ್ರು ಹೆಚ್ಚು ಕಮ್ಮಿ ವ್ಯತ್ಯಾಸ ಆದ್ರೆ ಅರಣ್ಯ ಇಲಾಖೆ ಹೊಣೆ ಆಗ್ತದೆ. ದಯವಿಟ್ಟು ಯಾರಿಗೂ ನೋಟಿಸ್ ಕೊಡುವಂತ ಕೆಲಸ ಮಾಡಬೇಡಿ. ಫಸ್ಟ್ ನಮಗೆ ಏನು ದಾಖಲೆಗಳು 94 ಇವೆಲ್ಲ ಏನು ಅರ್ಜಿ ಹಾಕೊಂಡಿದ್ರೆ ಅರ್ಜಿ ಇಳುವರಿ ಆಗೋ ತನಕ ಯಾವುದೇ ತರದ ನೋಟಿಸ್ಗಳನ್ನು ಕೊಡಬಾರ್ದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಇಲ್ಲಿ ಸೇರಿರ್ತಕ್ಕಂಥ ರೈತ ಬಂಧುಗಳೇ ಹಾಗೂ ಕಾರ್ಮಿಕರೇ, ನಾನು ನಿಜವಾಗಿ ಯಾರ ಪರ ಮಾತಾಡ್ಲಿಕ್ಕೆ ನಾನು ಇಲ್ಲಿ ಬಂದಿಲ್ಲ. ನಾವು ಮೊನ್ನೆ ವಾಸು ಮತ್ತೆ ಸುರೇಶ್ ಭಟ್ವರ ಇವರು ಹೇಳಿ ನೋಡಿದಾಗ ನಾವು ಶಾಸಕರನ್ನ ಭೇಟಿಯಾಗಿ ಸರ್ಕಾರದ ಮಟ್ಟದಲ್ಲಿ ಏನಾಗಿದೆ ಅನ್ನೋದಕ್ಕೆ ನಮ್ಮ ಶಾಸಕರು ಹೇಳೋದಕ್ಕಿಂತ ಅಧಿಕಾರಿಗಳಿಗೆ ಸರ್ಕಾರದ ಸುತ್ತೋಲೆ ಒಂದಿರ್ತದೆ. ಆ ಸುತ್ತೋಲೆ ಪ್ರಕಾರನೇ DFO ಕರೆಸಿ ಒಂದು 10 ಜನ ಮಧ್ಯದಲ್ಲಿ ಕೂರಿಸಿ ಅವ್ರ ಹತ್ರ ಎಲ್ಲ ವಿಷಯವನ್ನು ತಗೊಂಡು ಸರ್ಕಾರ ಈ ತರ ಮಾಡಿದೆ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೇವೆ. ಯಾಕಂದ್ರೆ ಆ ವಿಷಯ ಏನಾಗಿದೆ ಅಂತ ನಾನು ಹೇಳಲ್ಲ, ಇಲ್ಲಿ ಅರಣ್ಯಾಧಿಕಾರಿಗಳೇ ಬಂದಾರೆ, ಅವರೇ ಹೇಳ್ತಾರೆ. ನಾವು ಅದನ್ನ ಹೇಳೋದು ಸರಿಯಲ್ಲ. ಹಾಗಾದ್ರೆ ನಮ್ಮ ಕೈಲಾದ ರಾಜ್ಯ ಮಟ್ಟದಲ್ಲಿ 94 ಸಿಗಿರ್ಬೋದು. ನೀವೇ ಎಲ್ಲ ಟಿವಿಲೇ ನೋಡಿದ್ರಿ, ಅಧಿವೇಶನದಲ್ಲಿ ನಮ್ಮ ನಯನ ಮೇಡಮ್ ಏನ್ ಮಾತಾಡಿದ್ದಾರೆ, 53 ಏನ್ ಮಾತಾಡಿದ್ದಾರೆ, ಅದನ್ನ ಸಂಪೂರ್ಣ ಸಹಕಾರ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು ಅಂತ ನೀವು ನೋಡಿದ್ರಿ. ನಾನು ಏನು ಸುಳ್ಳು ಹೇಳಕ್ಕಾಗಲ್ಲ.
ಪೂರ್ಣ ಪ್ರಮಾಣದಲ್ಲಿ ಅವರ ಸಹಕಾರ, ಅವರ ಶಕ್ತಿ ಮೀರಿ ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಕಾನೂನು ಬಗ್ಗೆ ಮಾತಾಡ್ಬೇಕಂತ ಹೇಳಿದ್ರೆ ಅಧಿವೇಶನದಲ್ಲಿ ಪಾಸ್ ಆಗ್ಬೇಕು, ರಾಜ್ಯಪಾಲರಿಗೆ ಹೋಗ್ಬೇಕು, ರಾಷ್ಟ್ರಪತಿಗೆ ಹೋಗ್ಬೇಕು, ಅದು ಮೇಲುಮಟ್ಟದ್ದು ವ್ಯವಹಾರ. ನಾನು ಇಷ್ಟೇ ಹೇಳಕ್ ಬಯಸ್ತೀನಿ, ನೀವು ರೈತರು ಮತ್ತೆ ರಾಜ್ಯ ಸರ್ಕಾರ, ವಿರೋಧ ಪಕ್ಷ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಎಲ್ಲವನ್ನೂ ಮನವೊಲಿಸಿ ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ ಹೊಡಿಬೋದೇ ವಿನ ಯಾರನ್ನೂ ವಿರುದ್ಧ ಹಾಕಿದ್ರು ಇಲ್ಲಿ ಮಾಡ್ಲಿಕ್ಕೆ ಕಷ್ಟ ಇದೆ. ನಾವು ಕೇಂದ್ರ ಸರ್ಕಾರನೂ ನಾವು ಏನಾದ್ರು ರಾಜ್ಯ ಸರ್ಕಾರ ಸರಿಯಾದ ರೀತಿ ನೀತಿಯಲ್ಲಿ ಅವ್ರಿಗೆ ಕೇಂದ್ರ ಕಳಿಸಿದ್ರೆ ಅವರು ಅದನ್ನು ಅದೇ ರೀತಿಯಲ್ಲಿ ಪ್ರಾಮಾಣಿಕವಾಗಿ ಮಾಡಿ ಒಂದು ಬಡ ಜನರಿಗೆ ಸಿಗುವಂತ ಅವಕಾಶ ಮಾಡಿಕೊಡ್ಲಿ ಅಂತ ನಾವು ಎರಡು ಸರ್ಕಾರಕ್ಕೂ ಕೇಳ್ತೀವಿ. ಎಲ್ಲರೂ ಸೇರಿ ನಾವು ನೀವು ಕೇಂದ್ರ ಸರ್ಕಾರ ಒಟ್ಟು ಕೂಡಿ ಕೆಲಸ ಮಾಡೋಣ, ನಿಮ್ ಜೊತೆಗೆ ನಾವು ಇದೀವಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಎರಡು ಮಾತಾಡೋದಕ್ಕೆ ಕೊಟ್ಟದಕ್ಕೆ ನಿಮಗೆ ಅಭಿನಂದನೆ ಹೇಳಿ.
ಎಲ್ಲ ರೈತರು ಇವತ್ತು ಈ ಸಭೆ ಸೇರಿ ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ನಮ್ಮ ರಕ್ಷಣಾ ಇಲಾಖೆಯವರೇ ಮತ್ತು ಅರಣ್ಯ ಇಲಾಖೆ ಬಂಧುಗಳೇ, ಪತ್ರಕರ್ತರೇ, ಇಲ್ಲಿಗೆ ಆಗಮಿಸಿದಂತ ಎಲ್ಲ ಸಾರ್ವಜನಿಕ ಬಂಧುಗಳೇ, ಬಹುಶಃ ಈ ಗಲಾಟೆ ಇನ್ನೂ ಸ್ವಲ್ಪ ಜೋರಾಗಿ ನಡೆದ್ರೆ ನಮ್ಗೇನೋ ಒಂದು ಪರಿಹಾರ ಸಿಗ್ಬೋದು. ನಮ್ಮ ಸ್ವಾತಂತ್ರ್ಯ ಬರೋಕ್ಕೆ 3 ಕೋಟಿ ಜನ ಇತ್ತು, ಇವತ್ತು 6.5 ಕೋಟಿ ಜನ ಆಗಿದೆ. ಭೂಮಿ ಎಲ್ಲ ಕಮ್ಮಿ ಆಗ್ತಾ ಉಂಟು, ಜನ ಜಾಸ್ತಿ ಆಗ್ತಾ ಉಂಟು. ಕಾಡ್ಬೇಕು ಕಾಡ್ಬೇಕು ಅಂತಾರೆ. ಆನೆ ತುಳಿದು ಎಷ್ಟೋ ಜನ ಸತ್ತೋದ್ರು ಮೊನ್ನೆ ಮೊನ್ನೆ ನೀವು ನೋಡಿದ್ರಿ. ಆನೆ ತುಳಿದು ಸತ್ತೋದ್ರೆ ಸರ್ಕಾರ ಏನ್ ಮಾಡ್ತು? ಸತ್ತೋದ್ ನಾ ಹಂಗೆ ಬಿಡಲ್ಲ, ತಗ 2 ಲಕ್ಷ ರೂಪಾಯಿ, 2 ಲಕ್ಷ ರೂಪಾಯಿ ತಗೊಂಡು ಅವ್ನ ಜೀವನ ಹೋಗ್ತದೇನು? ಇಲ್ಲಿ ಪತ್ರಕರ್ತರಿದ್ರಿ, ಎಲ್ರಿ ವಿಷಯ ಗೊತ್ತಿದೆ, ಅವರೆಲ್ಲರೂ ಚೆನ್ನಾಗಿ ಮಾತಾಡಿದ್ರಿ. ಈಗ ನಾನು ಒಂದೇ ಒಂದು ಮಾತು ಹೇಳ್ತೇನೆ, ನಾನು ಯಾವ ಸರ್ಕಾರ ದೂರಕ್ಕೆ ಹೋಗಲ್ಲ, ಎಲ್ಲ ಪಕ್ಷ ನಮ್ಮ ಸ್ನೇಹಿತರು ಕೂಡ ನಾವಿಲ್ಲಿದ್ದೀವಿ. ಕಾಯಿಲೆ ಎಲ್ಲರಿಗೂ ಬಂದದೆ, ಇದು ಒಬ್ನಿಗಲ್ಲ, 3 ಜನ 4 ಜನ ಎಷ್ಟು ಪಕ್ಷ ಅಷ್ಟೇ ಕಾಯಿಲೆ ಬಂದಿದೆ. ಎಷ್ಟು ಜನರು ಇವತ್ತು ಮಾಡ್ಕೊಂಡಂತದ್ದು 50, 100 ಎಕರೆ, 200, 500 ಎಕರೆ ಬಗ್ಗೆ ನಾವು ಬಿಡಿಸಿ ಅಂತ ಹೇಳಲ್ಲ, ಅದು ಸರ್ಕಾರದ ಲೆವೆಲ್ ಅವ್ರು ತೀರ್ಮಾನ ಮಾಡಲಿ. 1 ಎಕರೆ, 2 ಎಕರೆ, 5 ಎಕರೆ, 10 ಎಕರೆ ಒಳಗೆ ಯಾರು ಮಾಡಿದಾನೆ, ದಯವಿಟ್ಟು ನಾನು ಇಲಾಖೆಯವ್ರಿಗೆ ಹೇಳ್ತೀನಿ, ಇಲಾಖೆಯವ್ರನ್ನ ಹೇಳಿ ಅದು ಪ್ರಯೋಜನ ಇಲ್ಲ. ಸರ್ಕಾರ ಮೇಲ್ಗಡೆ ಏನ್ ಹೇಳ್ತಾನೆ ಇಲಾಖೆಯವರು ಅದನ್ನ ಕೇಳಬೇಕಾಗ್ತದೆ. ಇಲ್ಲಿಗೆ DFO ಸಾಹೇಬರು ಕೂಡ ಬಂದಿದ್ದಾರೆ ಅಂತ ಕಾಣ್ತದೆ. DFO ಸಾಹೇಬರು ಒಂದು ಸರ್ಕಾರಕ್ಕೆ, ಸ್ವಾಮಿ ನಾವು ಕಳ್ಸಕ್ಕೆ ಹೋಗೋಂಗೆ ಇಲ್ಲ, ಈ ಕಾನೂನು ನೀವು ಇನ್ನು ಕೊಟ್ಟರೆ ನಾನು ಕಳ್ಸಕ್ಕಂತೂ ನಾವು ಹೋಗಂಗಿಲ್ಲ, ನಮ್ಗೆ ಹೋಗಕ್ಕೆ ಜನ ಬಿಡಲ್ಲ ಅಂತ ಹೇಳಿ. ಇನ್ನು ನಾವು ಯಾರ ಹತ್ರ ಹೋಗುದು? ಬೆಂಗಳೂರಿಗೆ ಹೋಗಕ್ಕಾಗಲ್ಲ. 53, 57 ಕೊಟ್ಟು ಸಾಗುವಳಿ ಚೀಟ್ ಕ್ಯಾನ್ಸಲ್ ಆಗಿದೆ, ಯಾರ ಕಡೆ ಹೋಗಯ್ಯ ಬೆಂಗಳೂರಿಗೆ ಅಂತ. ಅವ್ನು ಮೂಡಿಗೆರೆ ನೋಡ್ಲ, ಬೆಂಗಳೂರು ಕೋರ್ಟಿಗೆ ಹೋಗಿ ಅವನು ಎಂತ ಮಾಡುದು? ಆದ್ರಿಂದ ನಾನು ಒಂದು ಮಾತು ಹೇಳ್ತೇನೆ, ನಮ್ಮನ್ನು ಆಳುವಂತವ್ರು ಅವರು ಇವರು ಅಂತ ಹೇಳೋದಲ್ಲ, ಬಹಳಷ್ಟು ಜನ ರೈತರು, ಕಾರ್ಮಿಕರ ಮಕ್ಕಳು ಇವತ್ತು MLAಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಸಂತೋಷ, ಅವ್ರ ಯೋಗ್ಯತೆಗೆ ಅವ್ರು ಆಗಿದ್ದಾರೆ, ನಮ್ಗೆ ಸಂತೋಷ. ನಮ್ಮ ಕೆಲಸ ಮೊದಲು ಮಾಡ್ಕೊಡ್ರಪ್ಪ, ನಿಮ್ ಕೈಕಾಲು ಹಿಡಿತೀವಿ ಬೇಕಾರೆ, ನಾವು ರಸ್ತೆಯಲ್ಲಿ ಬಿದ್ದೀವಿ. ನಮ್ಮಲ್ಲಿ ಬಡ ಜನರು, ಕೂಲಿ ಕಾರ್ಮಿಕರು, ಮೊದಲು ರೈತರನ್ನ ನೋಡ್ರಪ್ಪ. ಕೂಲಿ ಕಾರ್ಮಿಕರಿಗೆ ಒಂದು ಮನೆ ಇಲ್ಲ, ಇಲ್ಲಿ ಬಂದು ನೀವು ಸಾಯಂಕಾಲ ನೋಡಿ ಒಂದು 10 ಜನ ಮಲಗಿರ್ತಾರೆ.
ನೀವು
10 ಜನ ಇಲ್ಲಿ ಮಲಗಿರ್ತಾರೆ. ಸರ್ಕಾರ ಯಾವುದೇ ಅವ್ರಿಗೂ ಅಂತ ಹೇಳಲ್ಲ, ಸರ್ಕಾರ ಆಳ ಸರ್ಕಾರ ಏನ್ ಮಾಡ್ತದೆ?
ಯಾರೋ ಸಭೆ ಒಂದೆರಡು ಮಾತು ಹೇಳ್ಬೋದಿತ್ತಲ್ಲ,
ಅವ್ನು 10 ಎಕರೆ, ನಾನು 5 ಎಕರೆ ಕೇಳ್ತೀನಿ ಜಮೀನ್ದು ಒಂದು 2 ಕೋಟಿ ಅಂತ. ಪಾಪ ಅವನು ಎಷ್ಟು ಕೇಳ್ತಾನೆ ಗೊತ್ತಾ?
ಬನ್ನಿ ಆಯಿತಾ.
30-40 ಕೋಟಿ ಸ್ವಾಮಿ ನಿಮ್ ಕಾಲು ಹಿಡಿತೀನಿ ಅಂತಾನೆ. 30-40 ನಂಗೆ ಕೊಡಿ ಅಂತ. ಆ ಯೋಗ್ಯತೆನೇ ನಾವು ರಾಜಕಾರಣ ಮಾಡಿದವ್ರಿಗಿಲ್ಲ ಅಂದ್ರೆ ನಮ್ಗೆ ಯಾಕೆ ಬೇಕು? ನಾನೊಂದು ಮಾತು ನಿಮ್ಗೆ ಹೇಳ್ತೇನೆ, ಇವತ್ತಿಲ್ಲಿ ಏನಾಗಿದೆ ಇದ್ಯಾವುದೋ ಒಂದು ಮಟ್ಟಕ್ಕೆ ನಿಲ್ತದೆ, ಏನು ತೊಂದರೆ ಇಲ್ಲ. ಆದ್ರೆ ಇನ್ನೊಂದು.
ಜಯಂತಿಯೋತ್ಸವ. ಎಲ್ಲಿಯ ತನಕ ನಮ್ಮ ಹೋರಾಟ ಅಂದ್ರೆ ಗೆಲ್ಲುವ ಗುರಿ ಮುಟ್ಟುವ ತನಕ ಅಂತ ಹೇಳ್ತಾರೆ. ಇವತ್ತು ವಿಶೇಷವಾದ ದಿನ ಸ್ನೇಹಿತರೆ. ಕಾನೂನುಗಳು ಮತ್ತು ಜನಸಾಮಾನ್ಯರ ಬದುಕು. ನಾನು ಕಾನೂನು ಬಗ್ಗೆ ವ್ಯಾಪ್ತಿಯೊಳಗೆ ನಾನು ಮಾತಾಡ್ತೀನಿ. ಯಾವುದೇ ಕಾನೂನುಗಳು ಬಂದಿದ್ದು ಕೂಡ ಜನಸಾಮಾನ್ಯರು ಬೀದಿಯಲ್ಲಿ ನಿಂತು ಹೋರಾಟ ಮಾಡಿದಾಗ ಮಾತ್ರ ಕಾನೂನುಗಳು ಬಂದು ರೂಪಿತಗೊಂಡಿದ್ದಾವೆ ಅನ್ನೋದನ್ನ ಮಾತ್ರ ಯಾರು ಮರಿಬೇಡಿ. ಒಬ್ಬ ವಕೀಲನಾದ್ರೂ ಅವನ ಇವತ್ತಿನ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಕಾನೂನುಗಳು ಮಾಡುವಂತಹ ವರ್ಗ ಬಂದಿದೆ. ಸರ್ಫೇಸಿ ಯಾಕೆ ಗೊತ್ತಿರ್ಬೋದು ನನಗೆ, ಅದು ಒಂದು ಸಣ್ಣ ವಿಚಾರ ಹೇಳಿ ಮುಗಿಸ್ತೀನಿ. ಅದು ಕಾರ್ಪೊರೇಟರ್ ಬಂದು ಇವತ್ತು ಕಾಫಿ ತೋಟಗಳು ಹರಾಜಾಗ್ತಿದಾವೆ. ಯಾಕೆ ಅಂತಂದ್ರೆ ರೈತರ ಮಕ್ಕಳು ಹೋಗಿ ಕಾನೂನು ರೂಪಿಸಕ್ಕೆ ಯಾರು ನಿಂತಿಲ್ಲ ಅಲ್ಲಿ. ಇದು ಒಂದು ಸಣ್ಣ ಉದಾಹರಣೆ. ಅರಣ್ಯ ಕಾನೂನುಗಳ ಬಗ್ಗೆ ಬರೋಣ. ಅರಣ್ಯ ಕಾನೂನುಗಳು ಏನಾಗಿದಾವೆ, ನಾವು ಬ್ರಿಟಿಷ್ ಕಾಲದ ಕಾನೂನುಗಳನ್ನ ಇಟ್ಟುಕೊಂಡು ಇವತ್ತು ಅರಣ್ಯ ಇಲಾಖೆ ಪಾಪ ಅವರು ಇಲಾಖೆ ಒಳಗೆ ಕೆಲಸ ಮಾಡುವ ಒತ್ತಡದಲ್ಲಿ ಬದುಕಬೇಕಾದ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಇವತ್ತು ಅರಣ್ಯ ಇಲಾಖೆ ತಪ್ಪು ಅಂತ ಹೇಳಕ್ಕಾಗಲ್ಲ, ನಾವು ವೀಕ್ ಆಗಿದ್ದೀವಿ, ನಮ್ಮ ಹೋರಾಟಗಳು ವೀಕ್ ಆಗಿದ್ದಾವೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ತ್ಯಾಗಿಯನ್ನು ಅವನ ಪ್ರದೇಶದಲ್ಲಿ ಮರ ಕಡಿದ್ರು, ಅಲ್ಲಿ ಹೋರಾಟಗಳು ವೀಕಿದ್ದು. ಯಾಕೆ ಹೋರಾಟಗಳು ವೀಕ್ ಆಯ್ತು? ಇವತ್ತು ಇಲ್ಲಿ ಮಾತ್ರ ಸಮಸ್ಯೆನ, ಇಡೀ ಕರ್ನಾಟಕದಾದ್ಯಂತ ಇವತ್ತು ಸಮಸ್ಯೆಗಳು ಬೆಂಕಿ ಜ್ವಾಲೆ ಇದೆ. ಆದ್ರೆ ಜನ ಒಗ್ಗಟ್ಟಾಗ್ತಾ ಇಲ್ಲ. ನಾನು ಒಂದು ಹೇಳ್ತೀನಿ, ನಮ್ಮ ಹೋರಾಟಗಳು ಬಹಳ ಯಶಸ್ವಿಯಾಗಿ ನಡಿಬೇಕಂದ್ರೆ ಜನ ಬೀದಿಗಿಳಿದು ಹೋರಾಟ ಮಾಡಬೇಕು. ನಾನು ನನ್ನ ಉದಾಹರಣೆ ಹೇಳ್ತೀನಿ. ಯಾಕೆ ಹೇಳ್ತೀನಿ, ಯಾಕೆ ಇವತ್ತು ಹೋರಾಟದ ಅನಿವಾರ್ಯತೆ ಇದೆ ಅನ್ನೋದು ಸ್ಪಷ್ಟಪಡಿಸ್ತೀನಿ. ನಾನು ವಕೀಲನಾಗಿ ಯಾಕೆ ಇದು ಅವಶ್ಯಕತೆ ಇದೆ ಅಂತ ನಾನು ಹೇಳ್ತೀನಿ. ನಮ್ಮ ವಕೀಲರಿಗೆ ಒಂದು ಪ್ರೊಟೆಕ್ಷನ್ ಇರಲಿಲ್ಲ. 2002 ವರ್ಷಗಳ ಹಿಂದೆ ಬೆಳಗಾವಿನಲ್ಲಿ ಒಂದು ದೊಡ್ಡ ವಿಧಾನಸಭಾ ಅಧಿವೇಶನ ನಡೀತಾ ಇತ್ತು. ವಕೀಲರಾದವರಿಗೆ ಜನ ಯಾರೋ ಒಬ್ಬ ಕಕ್ಷಿದಾರ ಹೊಡೆದ ಅಂತಂದ್ರೆ ಅವನ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಬೇರೆ.
ಕಳಸ ರೈತ ಕಾರ್ಮಿಕರ ಹಿತರಕ್ಷಣಾ ಸಮಿತಿ ವತಿಯಿಂದ ನಡೀತಿರುವಂತಹ ಒಂದು ಪ್ರತಿಭಟನಾ ಮೆರವಣಿಗೆ. ಸ್ನೇಹಿತರೆ, ರೈತರು ಇರ್ಬೋದು, ಕಾರ್ಮಿಕರು ಇರ್ಬೋದು, ಇವರು ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ನೀವು ರೈತರ ಮೇಲೆ ತರುವಂತಹ ಯಾವುದೇ ಅವೈಜ್ಞಾನಿಕ ಕಾನೂನುಗಳಿರ್ಬೋದು, ಅದು ಲಕ್ಷಾಂತರ ಈ ಭಾಗದಲ್ಲಿರುವಂತಹ ಕಾರ್ಮಿಕರ ಬದುಕಿನ ಮೇಲೆ ಪರಿಣಾಮವನ್ನ ಬೀರ್ತಾ ಇದೆ. ಹಾಗಾಗಿ ಅವರ ಬದುಕನ್ನ ನಾಶ ಮಾಡುವಂತಹ ಯಾವುದೇ ಕಾನೂನುಗಳನ್ನ ಅರಣ್ಯ ರಕ್ಷಣೆಯ ಹೆಸರಿನಲ್ಲಿ ರೈತರ ಮೇಲಾಗ್ಲಿ ಕಾರ್ಮಿಕರ ಮೇಲೆ ಹೇರಬಾರ್ದು ಅನ್ನುವಂಥದ್ದು ನಮ್ಮ ಒಂದು ಒಕ್ಕೊರಲಿನ ಒಂದು ಧ್ವನಿಯಾಗಿದೆ. ಅದರ ಜೊತೆಗೆ ಆತ್ಮೀಯರೇ, ನಮ್ಮ ಪ್ರಮುಖ ಬೇಡಿಕೆಗಳು ಅಂತ ಹೇಳಿದ್ರೆ, ಅರಣ್ಯ ಸಂರಕ್ಷಣೆಯ ಹೆಸರಿನಲ್ಲಿ ಗ್ರಾಮೀಣ ಭಾಗದಲ್ಲಿ.
ಈ ಸರ್ಕಾರಗಳು ನೀಡ್ತಾ ಇಲ್ಲ. ಇನ್ನು ಅರಣ್ಯ ಕಾಯ್ದೆಯ ನೆಪದಲ್ಲಿ ನೀವೆಲ್ಲ ಭೂಮಿಯನ್ನು ಕೂಡ ಅರಣ್ಯ ಕಾಯ್ದೆಗೆ ಸೇರ್ಪಡೆ ಮಾಡಿಕೊಂಡ್ರೆ ಇಲ್ಲಿರುವಂತಹ ಮೂಲ ನಿವಾಸಿಗಳಿಗೆ ಅವರ ಬದುಕುವ ಹಕ್ಕನ್ನು ನೀವು ಕಸಿದುಕೊಂಡಂತೆ. ಹಾಗಾಗಿ ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲೂ ಕೂಡ ಕನಿಷ್ಠ ಒಂದು 10 ಎಕರೆ ಭೂಮಿಯನ್ನ ಇಲ್ಲಿರುವಂತಹ ಮೂಲ ನಿವಾಸಿಗಳ ನಿವೇಶನಕ್ಕಾಗಿ ಮೀಸಲಿಡಬೇಕು ಅನ್ನುವಂಥದ್ದು ನಮ್ಮ ಒಂದು ಬೇಡಿಕೆ. ಹಾಗೆ ಈ ಭಾಗದಲ್ಲಿರುವಂತಹ ದಲಿತರ, ಹಿಂದುಳಿದ ವರ್ಗದವರ, ಕಾರ್ಮಿಕರ ಮನೆಗಳಿಗೆ ಮಂಜೂರಾದಂತಹ ಎಲ್ಲ ಹಕ್ಕುಪತ್ರಗಳನ್ನ ಈ ಕೂಡಲೇ ನೀಡಬೇಕು. ನಿಮ್ಮ ಕಳಸಪಟ್ಟಣದಲ್ಲೇ ಶಿವನಗರ ಅನ್ನುವಂತಹ ಕಾಲೋನಿಯಲ್ಲಿ 20-30 ಕುಟುಂಬಗಳು 50-60 ವರ್ಷಗಳಿಂದ ಹಕ್ಕುಪತ್ರಕ್ಕಾಗಿ ಒದ್ದಾಡ್ತಾ ಇರುವಂತದ್ದು. ಆಗ ಕುಟುಂಬಗಳಿಗೂ ಕೂಡ ಇಲ್ಲಿವರೆಗೂ ಕೂಡ ಹಕ್ಕುಪತ್ರಗಳು ನೀಡ್ತಾ ಇಲ್ಲ. ಎಲ್ಲ ಸಮಸ್ಯೆಗಳನ್ನ ಪರಿಗಣಿಸಿಕೊಂಡು ಎಲ್ಲ ಸಮಸ್ಯೆಗಳು ಈ ಒಂದು ಪ್ರತಿಭಟನೆಯ ಸಭೆಯ ಸಹಕಾರದೊಂದಿಗೆ ಶಮನ ಆಗಲಿ ಅಂತ ಹಾರೈಸ್ತಾ ನನ್ನ ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ನಾನು ಶ್ರಮಿಕ ಶಕ್ತಿಯಲ್ಲಿ ಕೆಲಸ ಮಾಡ್ತಿದ್ದೀನಿ. ಯಾಕಂತಂದ್ರೆ ಈಗ ಎಲ್ಲರೂ ಕೂಡ ಅಂದ್ರೆ ಒಂದಲ್ಲ ಒಂದು ರೀತಿ ಕೆಲಸಗಳನ್ನ ಮಾಡ್ತಾನೆ ಇದೀವಿ. ಕಾರ್ಮಿಕರು, ರೈತ ಕಾರ್ಮಿಕರು, ಕೂಲಿ ಕಾರ್ಮಿಕರೇ ಆಗಿದ್ದೀವಿ. ಹಂಗಾಗಿ ಈಗ ಕಾರ್ಮಿಕರ ಪರವಾಗಿ ನಾವು ಕೆಲಸಗಳನ್ನ ಮಾಡ್ಬೇಕು ಅಂತೇಳಿ ಮಾಡ್ತಾ ಇದೀವಿ. ಆದ್ರೆ ಸರ್ಕಾರ ಏನ್ ಮಾಡ್ತಿದೆ ಅಂತ ಹೇಳಿದ್ರೆ, ಈಗ ಒಂದ್ ಮಟ್ಟಿಗೆ ಕಟ್ಟಡ ಕಾರ್ಮಿಕರು ಮತ್ತೆ ಬೇರೆ ಬೇರೆ ಅಂದ್ರೆ ವೆಲ್ಡಿಂಗ್ ಆ ತರದ ಕಾರ್ಮಿಕರಿಗೆ ಸ್ವಲ್ಪ ಇದ್ ಮಾಡ್ತಿದ್ದಾರೆ, ಅಂದ್ರೆ ಬೆನಿಫಿಟ್ಗಳು ಸಿಗ್ತಾ ಇದೆ. ಆದ್ರೆ ಪೂರಾ ಅವ್ರ ಶ್ರಮ ಹಾಕಿರುವಂತ ಶ್ರಮಕ್ಕೆ ತಕ್ಕ ಪ್ರತಿಫಲ ಮತ್ತೆ ಶ್ರಮದ ಪಾಲು ಸಿಗ್ತಿದ್ಯಾ ಅಂದ್ರೆ ಖಂಡಿತ ಸಿಗ್ತಿಲ್ಲ. ಅವರಿಗೆ ದುಡಿಮೆ ಮಾಡೋದ್ರಲ್ಲಿ ಸ್ವಲ್ಪ ಅಂದ್ರೆ ಬದುಕಿಗೆ ಸ್ವಲ್ಪ ಇದು ಸಿಗ್ತಿದೆ. ಆದ್ರೆ ತೋಟ ಕಾರ್ಮಿಕರು ಈಗ ಸಾಕಷ್ಟು ಜನ ತೋಟ ಕಾರ್ಮಿಕರು ಇದೀವಿ ನಾವು ಇವತ್ತು. ತೋಟ ಕಾರ್ಮಿಕರಿಗೆ ಯಾವುದೇ ಬೆನಿಫಿಟ್ಸ್ ಗಳಿಲ್ಲ. ಅವರು ತೋಟದಲ್ಲಿ ಹೋಗಿ ದುಡಿಬೇಕಾದ್ರೆ ಏನೇ ಸಮಸ್ಯೆ ಆದ್ರೂ ಕೂಡ ಅವರಿಗೆ ತೋಟ ಮಾಲೀಕರಿಂದಾಗ್ಲಿ ಅಥವಾ ಸರ್ಕಾರದಿಂದ ಆಗ್ಲಿ ಯಾವುದೇ ಬೆನಿಫಿಟ್ಗಳು ಇವತ್ತು ದೊರಕ್ತಿಲ್ಲ. ಅದನ್ನ ಸರ್ಕಾರ ಗಮನಿಸ್ಬೇಕು. ತೋಟ ಕಾರ್ಮಿಕರು ಕೂಡ ಒಂದು ಸವಲತ್ತುಗಳನ್ನ ಅದು ಕೊಡ್ಬೇಕು, ಆ ತರದನ್ನ ತರಬೇಕು. ಮತ್ತೆ ಕಟ್ಟಡ ಕಾರ್ಮಿಕರುಗಳಿಗೆ ಎಷ್ಟು ಬೆನಿಫಿಟ್ ಸಿಗ್ಬೇಕಾಗಿತ್ತು ಅದು ಸಿಗ್ತಾ ಇಲ್ಲ. ಅದು ಕೆಲವು ಹೋರಾಟಗಳಿಂದ ಸ್ವಲ್ಪ ಒಂದ್ಮಟ್ಟಿಗೆ ಸಿಗ್ತಾ ಇದೆ, ಆದ್ರೆ ಪೂರ್ಣ ಪ್ರಮಾಣದ ಸಿಗ್ತಾ ಇದೆ ಅಂದ್ರೆ ಖಂಡಿತ ಸಿಗ್ತಿಲ್ಲ. ಇದಕ್ಕೆ ನಾವು ಇನ್ನಷ್ಟು ಗಟ್ಟಿಯಾಗಿ ನಿಂತು ನಮ್ಮ ಬೇಡಿಕೆಗಳನ್ನ ನಾವು ಇದ್ ಮಾಡ್ಕೊಂಡು ನಮ್ಮ ಹಕ್ಕುಗಳನ್ನ ನಾವು ಕೇಳ್ಬೇಕಾಗಿದೆ.
ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಪರಿಶಿಷ್ಟ ಪಂಗಡದವರಿಗೆ ಇರುವ ಕಾಲಮಿತಿಯನ್ನು ಅರಣ್ಯವಾಸಿಗಳಾದ ಎಲ್ಲ ಸಮುದಾಯದವರಿಗೂ 2005ರ ಡಿಸೆಂಬರ್ 13 ನಿಗದಿಪಡಿಸಿ ಅರಣ್ಯ ಹಕ್ಕುಪತ್ರಗಳನ್ನು ನೀಡಲು ಕ್ರಮ ಕೈಗೊಳ್ಳಬೇಕು.
ಹಂಗಾಗಿ ಎಲ್ಲಾ ಕಡೆನೂ.
ಕಳಸ ತಾಲೂಕಿನಲ್ಲಿ ಸುಮಾರು 400 ರೈತ ಫಲಾನುಭವಿಗಳ ಮಂಜೂರಾತಿಯನ್ನು ರದ್ದುಗೊಳಿಸುವ ಪ್ರಕ್ರಿಯೆ ನಡೆದಿದ್ದು, ಈ ಪಟ್ಟಿಯಲ್ಲಿ ಅರ್ಹ ಫಲಾನುಭವಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕು.
ಈಗಾಗಲೇ ಬೇರೆ ಬೇರೆ ಕಾರಣಗಳಿಂದ ಕೆಲವರ ಪಾಣಿಗಳು ರದ್ದಾಗಿದ್ದು, ಅರ್ಹ ರೈತರ ಪಾಣಿಗಳನ್ನು ಪುನಃ ಚಾಲನೆಗೊಳಿಸಬೇಕು. ಗ್ರಾಮ ಅಭಿವೃದ್ಧಿ ಅರಣ್ಯ ಇಲಾಖೆ ಅಡಚಣೆ ಮಾಡುವುದನ್ನು ನಿಲ್ಲಿಸಬೇಕು. ಗ್ರಾಮೀಣ ಭಾಗದ ರಸ್ತೆಗಳನ್ನು ಕಾಂಕ್ರೀಟೀಕರಣಗೊಳಿಸಿ ಸರ್ವ ಋತು ರಸ್ತೆಗಳನ್ನಾಗಿ ಮಾಡಬೇಕು. ಈಗಾಗಲೇ 94C ಅಡಿಯಲ್ಲಿ ಅರ್ಜಿ ಹಾಕಿ ವಜಾ ಆದವು ಮರುಪರಿಶೀಲಿಸಬೇಕು ಹಾಗೂ ಮತ್ತೊಮ್ಮೆ ಅರ್ಜಿ ಹಾಕಲು ಕ್ರಮ ಕೈಗೊಳ್ಳಬೇಕು. ಅರ್ಜಿ ನಮೂನೆ 50, 53ರಲ್ಲಿ ಮಂಜೂರಾದ ಎಲ್ಲಾ ರೈತರ ಭೂಮಿಯನ್ನು ಪಕ್ಕಪೋಡಿ ಮಾಡಿ ಗಡಿಗೊಂದಲ ನಿವಾರಿಸಬೇಕು. ಅರಣ್ಯವೆಂಬ ನೆಪವೊಡ್ಡಿ ಯಾವುದೇ ಬಡವರ ರೈತರ ಹಕ್ಕುಪತ್ರಗಳನ್ನು ವಜಾ ಮಾಡಬಾರದು ಹಾಗೂ ತೆರವುಗೊಳಿಸಬಾರದು. ವಂದನೆಗಳೊಂದಿಗೆ.
ಈ ದಿನ ಕಳಸ ರೈತ ಕಾರ್ಮಿಕ ಹಿತರಕ್ಷಣಾ ಸಮಿತಿ ಅವರು ಜನವಿರೋಧಿ ಅರಣ್ಯ ಕಾನೂನುಗಳ ರದ್ದುಗೊಳಿಸುವ ಬಗ್ಗೆ ಈ ಏನು ಕಳಸ ವಲಯಾಧಿಕಾರಿಗಳ ಕಚೇರಿ ಮುಂದೆ ಈ ನಡೆಸುವ ಈ ಇದು ಕುರಿತು ಮತ್ತೆ ಅವರ ಹಕ್ಕೊತ್ತಾಯಗಳ ಕುರಿತು ನನಗೊಂದು ಮನವಿಯನ್ನು ಸಲ್ಲಿಸಿರ್ತಾರೆ. ಇದ್ರ ಕುರಿತು ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಈಗೇನು ನೋಟಿಸ್ ಬಂದಿದೆ ಅಂತ ತಾವೇನು ಹೇಳ್ತಾ ಇದ್ದಾರಲ್ಲ, ಅದು ಅರಣ್ಯ ವ್ಯವಸ್ಥಾಪನಾಧಿಕಾರಿಗಳು ಅದ್ ಮುಂದೆ ಏನಿತ್ತು ಅಂತ ಹೇಳಿದ್ರೆ, ನವೆಂಬರ್ 2024ರ ಮುಂಚೆ ಈ ಏನು ಸೆಕ್ಷನ್ 4 ಆಗಿರುತ್ತದಲ್ಲ, ಅದರಲ್ಲಿ ಐದರ್ ನಾವು ಹಕ್ಕುಗಳನ್ನ ಪುರಸ್ಕರಿಸಬೇಕು ಅಥವಾ ತಿರಸ್ಕರಿಸಿ ಫೈನಲ್ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿರ್ತದೆ. ಬಟ್ ಇವಾಗ ಲಾಸ್ಟ್ ನಮ್ಮ ಬಟ್ ಇದ್ರಲ್ಲಿ ಏನಾಗ್ತಾ ಇದೆ ಅಂದ್ರೆ, ಎಷ್ಟೋ ಜನ ರೈತರು ಪೊಸಿಷನ್ ಇರ್ತಾರೆ, ಬಟ್ ಅವ್ರಿಗೇನು ದಾಖಲೆಗಳಿರೋದಿಲ್ಲ. ಇದನ್ನು ಸರ್ಕಾರದ ಗಮನಕ್ಕೆ ನಮ್ಮ ಜನಪ್ರತಿನಿಧಿಗಳು ತಂದಿರ್ತಾರೆ. ಅವಾಗ ಅವರು ಆ ಸರ್ಕಾರದ ಹಂತದಲ್ಲಿ ಒಂದು ಡಿಸಿಷನ್ ಆಗಿರ್ತದೆ. ಏನಂತ ಅಂತ ಹೇಳಿದ್ರೆ, ಯಾರಿಗೆ ಹಕ್ಕುಪತ್ರ ಅಥವಾ ಸೆಕ್ಷನ್ 4ಕ್ಕಿಂತ ಮುಂಚೆ ಏನ್ ಗ್ರಾಂಟ್ ಇರ್ತೀವೋ ಅವ್ರನ್ನ ಪುರಸ್ಕರಿಸಿ ಅವ್ರನ್ನ ಅದರಿಂದ ಸೆಕ್ಷನ್ 4 ಇಂದ ಕೈ ಬಿಟ್ಬಿಟ್ಟು ಪ್ರಸ್ತಾವನೆ ಸಲ್ಲಿಸಿ, ಯಾರಿಗೆ ಹಕ್ಕು ಇರಲ್ವೋ ಅವ್ರನ್ನ ಹಾಗೆ ಇಟ್ಟು ಫೈನಲ್ ಡಿಸಿಷನ್ ತಗೊಳ್ಳೋ ಆ ಜಾಗ ಬಿಟ್ಟು ಅದನ್ನ ಪುರಸ್ಕರಿಸೋ ಬೇಡ, ತಿರಸ್ಕರಿಸೋ ಬೇಡ, ಡಿಸಿಷನ್ ಪೆಂಡಿಂಗ್ ಇಟ್ಬಿಟ್ಟು ಬರೀ ಮಿಕ್ಕಿದ ಜಾಗಗಳು ಮಾತ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿ ಅಂತ. ಫ್ರೀಯಾಗಿ ಫಾರ್ಮ್ 50 53 ಹಕ್ಕುಪತ್ರ ಅರ್ಜಿ ಹಾಕಿರ್ಬೋದಾಗಿರ್ಬೋದು, 94C application ಹಾಕಿರ್ಬೋದು, ಅಥವಾ ಪಕ್ಕ ಕೊಡಿ ಕೇಳಿರ್ಬೋದಾಗಿರ್ಬೋದು. ಇವಾಗೆಲ್ಲ ಒಂದು ಕಾರಣ ಏನಾಗ್ತಾ ಇದೆ ಅಂದ್ರೆ, DC reserve ಅಂತ ಹೇಳ್ಬಿಟ್ಟು ನಾವು ಅದು DC reserve ಯಾವುದಕ್ಕೂ ಸ್ಕೆಚ್ ಇಲ್ಲ. ಆ ಒಂದು ಕಾರಣದಿಂದ ನಾವು ಯಾವುದು ಅರ್ಜಿನ ಪ್ರೊಸೆಸ್ ಮಾಡಕ್ ಆಗ್ತಾ ಇಲ್ಲ. ಬಟ್ ಇವಾಗ ಸರ್ಕಾರ ನವೆಂಬರ್ 2025ರಲ್ಲಿ ಏನ್ ಮಾಡಿದೆ ಅಂದ್ರೆ, ಅದಕ್ಕೆ 6 ತಿಂಗಳು ಜೂನ್ವರೆಗೂ ಟೈಮ್ ಎಕ್ಸ್ಟೆನ್ಷನ್ ಕೊಟ್ಟಿದ್ದಾರೆ. ಸೊ ಇವಾಗ ಆ ಸರ್ವೆ ಕಾಮಗಾರಿ ಅಥವಾ ಸರ್ವೆ ಕಾರ್ಯ ಕೈಗೊಳ್ತಾ ಇದೀವಿ. ಒಂದ್ಸತಿ ಆ ಸರ್ವೆ ಕಾರ್ಯ ಕೈಗೊಂಡು ಎಲ್ಲೆಲ್ಲಿ ಬರ್ತದೆ ಆ DC reserve ಪ್ರದೇಶ ಅಂತ ಹೇಳ್ತು ಅಂದ್ರೆ, ಗ್ರಾಮವಾರು 185 ಗ್ರಾಮವಾರು ಆ ಸ್ಕೆಚ್ ಫೈನಲೈಸ್ ಆಯ್ತು ಅಂತ ಹೇಳಿದ್ರೆ ಎಲ್ಲಾರ್ಗು ಕಂಪ್ಲೀಟ್ 94C ಆಗಿರ್ಬೋದು, ಪಕ್ಕಾ ಪೌಡಿ ಆಗಿರ್ಬೋದು, 50, 53, 57 ಅಪ್ಲಿಕೇಶನ್ ಆಗಿರ್ಬೋದು, ಲೀಸ್ ಆಗಿರ್ಬೋದು, ಎಲ್ಲರಿಗೂ ಒಂದು ಒಳ್ಳೇದಾಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ಒಂದು ಯಾವುದೇ ಕಾರಣಕ್ಕೂ 3 ಎಕರೆಗಿಂತ ಇರುವ ರೈತರ ಜಮೀನನ್ನು ನಾವು ಒಕ್ಕಲೆಬ್ಬಿಸ್ತಾ ಇಲ್ಲ ಅಂತ ಯಾವುದೇ ಪ್ರಕರಣಗಳು ಇಲ್ಲಿಲ್ಲ. ನಾವು ಯಾವ್ದು ಮಾಡ್ತಾ ಇದೀವಿ ಅಂದ್ರೆ, ಬಟ್ ಏನಂದ್ರೆ ಸರ್ಕಾರ ನಿರ್ದೇಶನ ಏನಂದ್ರೆ 30 ಎಕರೆ ಅಥವಾ 10 ಎಕರೆ 30 ಎಕರೆಗಿಂತ ಮೇಲ್ಪಟ್ಟ ರೈತರುಗಳು ಮಾತ್ರ ಕಾನೂನು ರೀತಿ ಕ್ರಮ ತಗೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ಅದನ್ನ ಮಾತ್ರ ತಾವು ಈಗಾಗಲೇ ಹೇಳ್ದಂಗೆ ದೊಡ್ಡ ದೊಡ್ಡ ಎಸ್ಟೇಟ್ ಆಗಿರ್ಬೋದು, ಅಂತರ ವಿರುದ್ಧ ಒತ್ತುವರಿ ವಿರುದ್ಧ ಕ್ರಮ ತಗೊಳ್ತಾ ಇದೀವಿ ಹೊರತು ಈ ಬಡವರ ಸಣ್ಣ ರೈತಾಪಿ ವರ್ಗದವರ ಜನರನ್ನು ಯಾವುದೇ ಕಾರಣಕ್ಕೂ ಒಕ್ಕಲೆಬ್ಬಿಸ್ತಾ ಇಲ್ಲ ನಾವು.
ಒಂದು ನಿಮಿಷ ಅರ್ಥ ಮಾಡ್ಕೊಂಡಿದ್ವಿ. ಇದರಲ್ಲಿ ಬಹಳ ಮುಖ್ಯವಾಗಿ ಇಲ್ಲಿರೋ ರೈತರಿಗೆ ತಾಂತ್ರಿಕ ಅಂಶಗಳು ಬಹಳ ಅರ್ಥ ಆಗಲ್ಲ, ಟೆಕ್ನಿಕಲ್ ಇದು. ಈಗ ನೀವೇನು 2000 ಇಸ್ವಿ ಹೇಳಿದ್ರೆ ಇದು ಅರ್ಥ ಆಗಲ್ಲ. ಬಟ್ ಇವರ ಮನದಾಳದಲ್ಲಿ ಏನಿದೆ ಅಂದ್ರೆ, ಯಾವತ್ತು ಒಕ್ಕಲೇರಿಸ್ತಿರುವಂಥ ಭೀತಿ ಇವರಲ್ಲಿ ಇದೆ, ಆತಂಕ ಇದೆ. ಅರಣ್ಯ ಇಲಾಖೆ ಪ್ರತಿ ನೋಟಿಸ್ ಕೂಡ ಅವ್ರು ನಿದ್ದೆಗೆಡಿಸ್ತಾ ಇದೆ. ಅರಣ್ಯ ಪ್ರತಿ ನೋಟಿಸ್, ಈಗ ನೀವು ಅದು ಟೆಕ್ನಿಕಲ್ ಆಗಿ ತಾವು ಹೇಳಂಗೆ ಈ ಕಾರಣಗಳಿಗೆ ಈ ಕಾರಣಕ್ಕೆ ಅಂತ ಹೇಳ್ಬೋದು. ಬಟ್ ಅವರಿಗೆ ಪ್ರತಿ ಕ್ಷಣವೂ ಕೂಡ ನೋಟಿಸ್ ಅನ್ನು, ಪ್ರತಿ ನೋಟಿಸ್ ಕೂಡ ಅವರಿಗೆ ಮರಣಶಾಸನ ತರ ಕಾಣುತ್ತೆ. ದಯವಿಟ್ಟು ಆ ನೋಟಿಸ್ ಅನ್ನ ಹಿಂಪಡಿಬೇಕಂದ್ರೆ ಒಂದು ಗ್ರೂಪ್ ಎ, ಗ್ರೂಪ್ ಬಿ ಇದೆ. ಎ ಬಿಡಿ, ಎ that is ಅದು ಕೊಡುತ್ತೆ, ಅದು ಸೆಟಲ್ಮೆಂಟ್ ಆಗುತ್ತೆ, ಅದು ಆಗುತ್ತೆ. ಸೊ ಬಿ ಏನಿದೆ, ಬಿ ಅಲ್ಲಿ ನೀವು ಕೊಡುವ ಕೆಲವು ಏನೇನು ಪೂರಕ ಅಂಶಗಳನ್ನ ಅಂತ ಕೊಡ್ಬೇಕಂತಿದ್ದೀರಿ, ಅದು ಕೆಲವು ರೈತರಿಗೆ ಆಗ್ತಾ ಇಲ್ಲ. ಮತ್ತೆ ಕೆಲವರದ್ದು ಈಗೆಲ್ಲ ಕೆಲವು ಒತ್ತುವರಿಯನ್ನು ತೆರವು ಮಾಡಿರೋದು, ಅಡಿಕೆ ಗಿಡ ಕಡಿದಿರೋದು, ಎಲ್ಲವೂ ಉದಾಹರಣೆಗಳು ನಮ್ಮ ತಾಲೂಕಿನಲ್ಲೂ ಇದೆ. ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದು ತಾವು ಇದ್ರೆ ಇಲ್ವೋ ಎರಡು
ಮುಂಚೆ 1998ರಲ್ಲಿ ಒಂದ್ಸತಿ ಪರಿಭಾವಿತ ಅರಣ್ಯ ಪ್ರದೇಶದ ಒಂದು ಸರ್ವೆ ಕಾಮಗಾರಿ ಆಗಿ ಒಂದು ಪಟ್ಟಿ ರೆಡಿ ಆಯ್ತು. ಅದಾದ್ಮೇಲೆ 2014ರಿಂದ 18ರಲ್ಲೂ ಒಂದು ಪರಿಭಾವಿತ ಅರಣ್ಯನ ತಿರ್ಗಾ ಅಲ್ಲಿ 98ರಲ್ಲಿ ಮಾಡಿದೀವಲ್ಲ ಅದೊಂದ್ಸತಿ ವೆರಿಫಿಕೇಶನ್ ಆಗಾಯ್ತು. ಇವಾಗ ಬಟ್ ಸರ್ಕಾರ ಏನು ಮನಗಟ್ಟಿದೆ ಅಂತ ಹೇಳಿದ್ರೆ, ಆ ಪರಿಭಾವಿತ ಅರಣ್ಯ ಅಂತ ನಾವೇನು ಮಾಡಿದೀವಲ್ಲ ಅದರಲ್ಲೂ ಎಷ್ಟೋ ಜನ ರೈತರಿದ್ದಾರೆ, ಅವ್ರದ್ದು ಜಮೀನಿದೆ ಅಂತ ಮನ್ಗಂಡು ಇವಾಗ ಇನ್ನೊಮ್ಮೆ ಪರಿಶೀಲಿಸಿ ಯಾವ್ದಾದ್ರು ರೈತರಿದಾರಾ, ಅಲ್ಲಿ ಏನಾದ್ರು ಮನೆ ಕಟ್ಕೊಂಡಿದಾರಾ, ಅವ್ರದ್ದು ಏನಾದ್ರು ಕಾಫಿ ತೋಟ ಇದೆಯಾ, ಏನು ಬೆಳೆ ಇದೆಯಾ ಅಂತ ಮತ್ತೊಮ್ಮೆ ಪರಿಶೀಲಿಸಿ ಇನ್ನೊಂದು ಪಟ್ಟಿ ತಯಾರು ಮಾಡಿ ಅಂತ ಹೇಳಿದ್ದಾರೆ. ಇದು ಒಂದು ಒಳ್ಳೆ ಕಾರ್ಯ ಆಗಿದೆ, ಸರ್ಕಾರದಿಂದ ನಮಗೆ ಬಂದಿದೆ. ಸೊ ಇವಾಗ್ಲೂ ಆ ಸರ್ವೆ ಕಾರ್ಯಗಳನ್ನು ನಡೀತಾ ಇದೆ. ಇವಾಗ ಸರ್ವೆ ಕಾರ್ಯ ಯಾವ್ದು ನಡೀತಾ ಇದೆ ಅಂತ ಹೇಳಿದ್ರೆ, ಒಂದು ಪರಿಭಾವಿತ ಅರಣ್ಯದ ನಡೀತಾ ಇದೆ, ಅದಾದ್ಮೇಲೆ ಒಂದು DC reserve, ಇವ್ರ ಅಧ್ಯಕ್ಷ ಹೇಳ್ದಂಗೆ DC reserve ನಡೀತಾ ಇದೆ. ಸೊ ಎಲ್ಲಾ ಅಧಿಕಾರಿಗಳು ಏಂತಕ್ಕೆ ಅಂತ ಹೇಳಿದ್ರೆ, ತಮ್ಮಲ್ಲಿ ಏನಾದ್ರೂ ಡಾಕ್ಯುಮೆಂಟ್ಸ್ ಇತ್ತು ಅಂತ ಹೇಳಿದ್ರೆ ಆ ಸೆಕ್ಷನ್ 4 ಅದಕ್ಕಿಂತ ಮುಂಚೆ ಯಾವ್ದಾದ್ರು ಒಂದು ದಾಖಲೆ ಇತ್ತು ಅಂದ್ರೂ ತಮ್ದು ಆ ದಾಖಲೆ ಕನ್ಸಿಡರ್ ಮಾಡ್ಬಿಟ್ಟು ತಮ್ದು ಬಿಡಬೇಕು ಅಥವಾ ರಿಲೀಸ್ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಪ್ರಸ್ತಾವನೆ ಕಳಿಸ್ಬೋದು ನಾವು. ದಾಖಲೆ ಇಲ್ಲ ಅಂತ ಹೇಳಿದ್ರೆ ಪಾರ್ಟ್ ಬಿ ಮಾಡೋಣ, ದಾಖಲೆ ಇತ್ತು ಅಂದ್ರೆ ಡೈರೆಕ್ಟ್ ಆಗಿ ರಿಲೀಸ್ ಮಾಡ್ಬೋದು ತಮ್ಮ ಜಮೀನ. ಸೊ ಅದಕ್ಕೆ 2002 ದಾಖಲೆ ಅಲ್ಲ, ಸೆಕ್ಷನ್ 4 ಕಿಂತ ಮುಂಚೆ ಹಿಂದಿನ ದಾಖಲೆ. ಸೆಕ್ಷನ್ 4 ಯಾವಾಗ ಆಗಿದೆ ಅಂದ್ರೆ ಕೆಲವು 12ರಲ್ಲಾಗಿದೆ, 13ರಲ್ಲಾಗಿದೆ, 18ರಲ್ಲಾಗಿದೆ, 20ರಲ್ಲಾಗಿದೆ. ಅದಕ್ಕಿಂತ ಮುಂಚೆ ಒಂದು ದಾಖಲೆ ಇತ್ತು ಅಂತ ಹೇಳಿದ್ರೆ ತಮ್ದು ಭೂಮಿ ಬಿಟ್ಬಿಟ್ಟು ನಾವು ಪ್ರಸ್ತಾವನೆ ಕಳಿಸ್ಬೋದು. ನಾವು
ಕೂಡುಬಿಟ್ಟು ಒಂದೇ ಮನೇಲಿ 23 ಜನ ಇರ್ತಾರೆ, ಅವರು ಒತ್ತು ಮಾಡಿರ್ತಾರೆ. ಆವಾಗ ಇವರು ನವೀನರು ಏನು ಹೇಳ್ದಂಗೆ ಅಲ್ಲಿ ಪ್ರತಿಯೊಬ್ಬರನ್ನು ಕೇಳಿ, ಅದು ಒಬ್ಬರದೇ ಆಗಿರಲ್ಲ, ಆ ಜಮೀನು ಬೇರೆ ಬೇರೆ ತುಂಡು ಭೂಮಿ ಆಗಿರುತ್ತೆ, ಬಟ್ ಟೋಟಲ್ ಒಟ್ಟಿಗೆ ಇರ್ತಾರೆ. ಅದನ್ನು ಕನ್ಸಿಡರ್ ಮಾಡಬೇಕು. ಯಾಕಂದ್ರೆ ಒಂದೇ ಮನೇಲಿ 20 ಜನ ಇರ್ತಾರೆ.
10 ಎಕರೆ ಇದ್ದು 4 ಜನ ಇದ್ರು
4
10 ಎಕರೆ ಒತ್ತುವರಿ ಮಾಡಿ 4 ಜನ ಇರ್ತಾರೆ ಅವರು, ಜಾಯಿಂಟ್ ಫ್ಯಾಮಿಲಿ. ಅವ್ರು ಏನಾಗಿರುತ್ತೆ, ಮದುವೆ ಆಗಿರುತ್ತೆ, ಒಟ್ಟಿಗೆ ಇರ್ತಾರೆ, ಒಂದೇ ಫ್ಯಾಮಿಲಿ ಇರ್ತಾರೆ. ಮಲೆನಾಡಲ್ಲಿ ಈಗ ನೀವು ನೋಡಿ
ನಾವು ಯಾಕಂದ್ರೆ ನೀವು ಸರ್ವೆ ಮಾಡ್ಬೇಕಾದ್ರೆ ಗಮನಕ್ಕೆ ತರಬೇಕು, ಇಲ್ಲಾಂದ್ರೆ ಒಬ್ಬಂದೇ 20 ಎಕರೆ ಅಂತ ಹೇಳಿ ಅದು ಒತ್ತುವರಿ ಅಂತ
ಅದು ಒತ್ತುವರಿ ಅಂತ ಆಗ್ಬಿಡುತ್ತೆ.
ಈಗ ಅದು ಈಗ ಏನು ಗಡಿ ಗುರುತು ಮಾಡಿದ್ದಾರೆ, ಈ ನ್ಯಾಷನಲ್ ಪಾರ್ಕಿಗೂ ಈ ನಮ್ಮ ಗಡಿ ಗುರುತಿಗೂ ಒಂದು 20ರಿಂದ 25 ಅಡಿ ಏನು ಮಾಮೂಲಿ ನಮ್ಮ ತಂದೆ ಕಾಲದಾಗೆಲ್ಲ ಹೋಗಿ ಗಡಿ ಮಾಡ್ತಾ ಇದ್ದಂಥವ್ರನ್ನ ಅದನ್ನು ಹೊರಗೆ ಬಿಟ್ಟು ಈ ಕಡೆ ಒಳಗೆ ತಗೊಂಡಿದ್ದಾರೆ. ಏನು ಗಡಿ ಗುರುತು ಏನಿತ್ತು, ಮಾಮೂಲಿ ಏನು ಗಡಿ ಗುರುತಿತ್ತು, ಹಿಂದೆ ಏನು ಸರ್ವೆ ಆಗ್ತಿತ್ತು ಅಂಥ ಗಡಿ ಗುರುತನ್ನು ಬಿಟ್ಟು ಒಳಗೆ ತಗೊಂಡು ಎಷ್ಟೋ ಎಕರೆ ಜಾಗ ಒಳಗಡೆ ಹೋಗಿದೆ. ಅದನ್ನೊಂದು ಕರೆಕ್ಟಾಗಿ
ಗೋಮಾಳ ಇತ್ತು, ಅಕ್ಕಪಕ್ಕ ಬಲಾಢ್ಯರೆಲ್ಲ ಏನು ಮಾಡಿದ್ದಾರೆ, ಅವರು ಒತ್ತುವರಿ ಮಾಡಿರ್ತಕ್ಕಂಥ ಭೂಮಿನ, ಅರಣ್ಯ ಇಲಾಖೆ ಭೂಮಿನ ಇದು ಮಾಡಿದ್ದಾರೆ. ಗೋಮಾಳ ಪರಿವರ್ತನೆ ಮಾಡಿ ನಮ್ಮದು ಗೋಮಾಳನ ಅರಣ್ಯ ಮಾಡಿಟ್ಟಿದ್ದಾರೆ.
ಮೊದಲು ಇವ್ರು ಪಾಣಿ ತೆಗೆದಾಗ ಇವ್ರದ್ದು ಹಿಡುವಳಿ ಜಾಗ ಅಂತಾನೆ ಬರ್ತಾ ಇತ್ತು. ಒಬ್ಬೊಬ್ರು 2-2 ಎಕರೆ ಒಂದೊಂದು ಎಕರೆ ಎಲ್ಲ ಮಾಡ್ಕೊಂಡಿದ್ದವರು. ಈಗ ಅದು ಪಾಣಿ ತೆಗೆದ್ರೆ ಅರಣ್ಯ ಇಲಾಖೆ ಅಂತ ಬರ್ತಾ ಇದೆ. ಅದು ಯಾವ ಮಾನದಂಡದ ಮೇಲೆ ಅದು ಆ ಸ್ಪಾಟ್ಗೆ ಹೋಗಿ
ಸ್ಪೆಸಿಫಿಕ್ ಕೇಸ್ ಚೆಕ್ ಮಾಡಕ್ಕೆ
ನಿಮ್ಗೆ ಇದ್ರಲ್ಲಿ ಪಾಣಿಯಲ್ಲಿ ಕಂದಾಯ ಅಂತ ಇರುತ್ತೆ, ನೀವು GPS ಅಲ್ಲಿ ಹೋದ್ರೆ ಅರಣ್ಯ ಅಂತ.
ಅರಣ್ಯ ಅಂತ ಬರುತ್ತೆ.
ಅದೇನಾಗಿದೆ ಅಂದ್ರೆ ಅಧಿಸೂಚಿತ ಅರಣ್ಯ ಆಗಿರುತ್ತೆ. ಹಿಂದಿನ ಕಾಲ ರಿಸರ್ವ್ ಇಟ್ಕೊಳ್ಬೇಕು ಅಂತ ಆಯ್ತು ಅಂದ್ರೆ ಅದನ್ನ ಬಿಟ್ಟಿದ್ದು ಎಲ್ಲರಿಗೂ ಬೆನಿಫಿಟ್ ಆಗುತ್ತೆ. ಅಂದ್ರೆ ಇಂಡಿವಿಜುವಲ್ ಕೇಸ್ ಇರಬೇಕು, ಇಂಡಿವಿಜುವಲ್ ಕೇಸು ಸಪರೇಟ್.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.